ಈ ಹೃದಯ ಬಡಿತದ ವಿಷಯನ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಸುತ್ತ ಹೆಣ ಮತ್ತೆ ಸುಡುತ್ತಾರೆ.
ಹೆಣನ?
ಅಲ್ಲೇ ಬಂತು ಉತ್ತರ, ಇನ್ನೊಂದು ಸ್ವಲ್ಪ.
ಬೆಂಕಿ ಕಡ್ಡಿನಾ?
Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಇಬ್ಬರು ಇದ್ದಾರೆ. ಈಗ ಅವ್ರನ್ನ welcome ಮಾಡೋಣ ಬನ್ನಿ. ಬ್ರೋ, ನಿಮ್ಮ ಹೆಸರು?
ಸಂಜು.
ಬ್ರೋ, ನಿಮ್ಮ ಹೆಸರು?
ದಿಲೀಪ್.
ಓಕೆ ಬ್ರೋ, 3 ಕ್ವಶನ್ಸ್ ಇರುತ್ತೆ. 3 ಕ್ವಶನ್ಸ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ 100 ರುಪೀಸ್ ಕ್ಯಾಶ್ ಕೊಡ್ತೀವಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಫಸ್ಟ್ ಕ್ವಶನು, ಸುಟ್ಟ ಹೆಣ ಮತ್ತೆ ಸುಡುತ್ತಾರೆ, ಏನದು?
ಸೌದೆ.
ಇಲ್ಲ ಬ್ರೋ.
ಬೆಂಕಿ.
ಇಲ್ಲ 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 ಇಲ್ಲ.
ಒಲೆ.
ಸುಟ್ಟ ಹೆಣ ಮತ್ತೆ ಸುಡುತ್ತಾರೆ.
ಸುತ್ತ ಹೆಣ ಮತ್ತೆ ಸುಡುತ್ತಾರೆ.
ಹೆಣನ?
ಅಲ್ಲೇ ಬಂತು ಉತ್ತರ, ಇನ್ನೊಂದು ಸ್ವಲ್ಪ.
ಬೆಂಕಿ ಕಡ್ಡಿನಾ?
ಇನ್ನು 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 ಏನೋ ಬೇಕಣ.
ಮನುಷ್ಯ.
ಮನುಷ್ಯ ಅಂತ ಅಲ್ಲ ಬ್ರೋ.
ಇಜ್ಜಿಲು.
ಸರಿಯಾದ ಉತ್ತರ ಬ್ರೋ. ಈಗ ಸೆಕೆಂಡ್ ಕ್ವಶನು, ಇದು ಯಾವ ಸಿನಿಮಾ ಅಂತ ಹೇಳಬೇಕು.
ಮಿಲನ.
ಮಿಲನ.
ಇಲ್ಲ ಬ್ರೋ, ಅದಲ್ಲ.
ಅಪ್ಪು.
ಇಲ್ಲ, ಅದಲ್ಲ ಅದಲ್ಲ. ಅಪ್ಪುಲಿ ಇರೋದು ಬೇರೆ ಅವರು.
ಅದೇ ಡೈವರ್ಸ್ ಕೊಡ್ತಾರಲ್ಲ ಬರೇ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಯೂಟ್ಯೂಬಲ್ಲಿ ನೋಡ್ಬೋದಾ?
ಬ್ರೋ, ಹಂಗೆಲ್ಲ ನೋಡೋಕ್ಕಾಗಲ್ಲ.
ಬಿಂದಾಸ.
ಇಲ್ಲ ಬ್ರೋ.
ಬಿಂದಾಸ ಏಳಲ್ಲ ಹೀರೋಯಿನ್.
ಹ್ಞೂ.
ಆಕಾಶ ಅಲ್ಲ.
ಆಕಾಶ ಅಲ್ವಾ?
ಇದು ಅಲ್ಲ ಬ್ರೋ, ಮಿಲನ ತಪ್ಪಿದ್ರೆ.
ಮೌರ್ಯ. ಅಪ್ಪು ಅಪ್ಪುನೂ ಅಲ್ಲ.
ಎಲ್ಲ ಸಿನಿಮಾ ಹೇಳ್ಬಿಟ್ರಿ ಬಲ್ಲ. ಸಿನಿಮಾ ಹೆಸರು ಪೃಥ್ವಿ ಅಂತ. ನೆಕ್ಸ್ಟು ಇದು ಯಾವ ಸಾಂಗ್ ಅಂತ ಹೇಳಬೇಕು.
ಈ ಹೃದಯ ಬಡಿತದ ವಿಷಯನ.
ಇದು ಸುದೀಪ್ ಸರ್ ಸಾಂಗ್.
ಉಸಿರೇ.
ಒಪ್ತೆ ಕಡೆ ಒಪ್ತೆ.
ಮೂವಿ ಹೆಸರು ಹೇಳಲ್ವಾ?
ಮೂವಿ ಹೆಸರು ಕೂಡ ಸಾಂಗ್ ಹೆಸರು ಈಸಿ ನಿಮಗೆ.
ಅಪ್ಪ ಇದು ನೋಡಿ ಹೇಳ್ಬೇಕಾ?
ಹಾಂ, ಅದನ್ನು ಗೆಸ್ ಮಾಡಿ ಹೇಳ್ಬೇಕು.
ಹ್ಞೂ.
ಹೃದಯ.
ಈ ಮೂರು ಫೋಟೋ ಸೇರಿಸಿ ಒಂದು ಸಾಂಗ್ ಆಗುತ್ತೆ.
ಗಿಟಾರು ಡಿಂಗ್ ಡಾಂಗ್.
ಹೃದಯ ಬಡಿತದಲ್ಲಿ.
ಸುದೀಪ್.
ಸುದೀಪ್ ಯಾವ್ದು ಐತೆ ಬ್ರೋ ಅದು?
ಹುಚ್ಚು ಪ್ರೀತಿ.
No comments.
ಗೊತ್ತಿಲ್ಲ ನಿಂಗೆ.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.